ಎಲ್ಲರಿಗೂ ನಮಸ್ಕಾರಗಳು. ಶ್ರೀ ಶರಣ ಶಂಕರ ದಾಸಿಮಯ್ಯನವರ ಪುರಾಣ ಚರಿತ್ರೆಯ ಶ್ಲೋಕಗಳನ್ನು ಕಳೆದ ಆರು ಸಂಚಿಕೆಗಳಲ್ಲಿ ತಾವು ಆಲಿಸುತ್ತಾ ಬಂದಿದ್ದೀರಿ. ಈ ದಿನ ಏಳನೇ ಸಂಚಿಕೆಯಲ್ಲಿ ಶರಣ ಶಂಕರ ದಾಸಿಮಯ್ಯನವರ ಪುರಾಣ ಗ್ರಂಥದ ಶ್ಲೋಕಗಳನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಲು ನಾನು ಇಷ್ಟಪಡ್ತಾ ಇದ್ದೀನಿ. ಪ್ರಥಮದಲ್ಲಿ ಗುರುವನ್ನು ಸ್ಮರಿಸೋಣ. ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪ್ರಥಮದಲ್ಲಿ ಜಗದಾದಿ ಜಗದ್ಗುರುಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಕಥಾನಾಯಕನಾಗಿರುವಂತಹ ಶರಣ ಶಂಕರ ದಾಸಿಮಯ್ಯನವರಲ್ಲಿ ಹಣೆಮಣಿದು ಈ ಪುರಾಣ ಗ್ರಂಥದ ಕರ್ತೃ ಆಗಿರುವಂತಹ ಪಂಡಿತ ಮಲ್ಲಿಕಾರ್ಜುನ ಕವಿಗಳಲ್ಲಿ ಕೂಡ ಹಣಮಣಿದು ಸೃಷ್ಟಿ ಸ್ಥಿತಿ ಲಯಕಾರಕನಾಗಿರುವಂತಹ ಶ್ರೀ ಜಡೆ ಶಂಕರಲಿಂಗ ದೇವರಲ್ಲಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಆಲಿಸುತ್ತಿರುವ ತಮ್ಮೆಲ್ಲರಿಗೂ ಕೂಡ ಶರಣೆಂದು ಶರಣ ಶಂಕರ ದಾಸಿಮಯ್ಯನವರ ಒಂದನೇ ಸಂಧಿಯಲ್ಲಿ ಬರುವಂತಹ ಇಪ್ಪತ್ತೊಂದು ಶ್ಲೋಕಗಳನ್ನು ಇಲ್ಲಿವರೆಗೂ ತಾವು ಆಲಿಸಿದಿರಿ. ಈ ದಿನ ಇಪ್ಪತ್ತೆರಡನೇ ಶ್ಲೋಕದಿಂದ ಶ್ರೀ ಶರಣ ಶಂಕರ ದಾಸಿಮಯ್ಯನವರ ಪುರಾಣ ಗ್ರಂಥದ ಶ್ಲೋಕಗಳನ್ನು ಮುಂದುವರಿಸೋಣ. ಆಲಿಸಿ. ಕರುಣನಿಧಿ ನಾಗಲೀಕ ವಂಶೋದ್ಧರಣ ಮಿತ್ರಾವರಣ ಸತ್ಯಾಭರಣ ಶಾಂತಸ್ಫುರಣ ಬಂಧವಾಹರಣ ಶಿವಶರಣ ಸರಸಕೋವಿದ ಸತ್ಕಳಾವಿದ ಗರ್ವಗಂಭೀರ ಪ್ರಭವ ವಿಸ್ತರಣ ಸದ್ಗುಣಿ ಚನ್ನವೀರನ ತನುಜ ಸಂಗಯ್ಯ ಅಂತೇಳಿ ಪಂಡಿತ ಮಲ್ಲಿಕಾರ್ಜುನ ಕವಿಗಳು ತಮ್ಮ ಇಪ್ಪತ್ತೆರಡನೇ ಶ್ಲೋಕಗಳನ್ನು ರಚಿಸಿ ನಮಗೆ ಧಾರೆ ಎರೆದಿದ್ದಾರೆ. ಈ ಶ್ಲೋಕದ ತಾತ್ಪರ್ಯವನ್ನು ನೋಡೋಣ. ನಾಗಲೀಕ ಸುಸಂಸ್ಕೃತ ಸಿಂಪಿಗ ವಂಶೋದ್ಧಾರಕನು, ಮಿತ್ರರಿಂದ ಸುತ್ತಲ್ಗಟ್ಟಲ್ಪಟ್ಟ ಮಿತ್ರವರ್ಣನು. ಮಿತ್ರಾವರ್ಣ ಅಂದರೆ ಬ್ರಹ್ಮರ್ಷಿ ವಶಿಷ್ಠರಿಗೆ ಸಮನಾದ ಮಹಾತ್ಮನಾದವನು, ಸತ್ಯಾಭರಣನು, ಶಾಂತಸ್ಫುರಣನು, ಭವಬಂಧನ ಹರಣನು, ಕರುಣಾನಿಧಿ ಸೂರ್ಯನಂತೆ ತೇಜವುಳ್ಳವನು, ಸರಸಕೋವಿದ, ಸತ್ಕಲಾವಿದನು, ಸ್ವಾಭಿಮಾನಿ, ಗಂಭೀರ ಹಾಗೂ ಯಾವಾಗಲೂ ತನ್ನ ಪ್ರಭಾವ ಬೀರುವಂಥವನು ಆದಂತಹ ಸದ್ಗುಣಿ ಚನ್ನವೀರನ ಪುತ್ರನೇ ಸಂಗಯ್ಯನು ಎಂದೇಳಿ ಪಂಡಿತ ಮಲ್ಲಿಕಾರ್ಜುನ ಕವಿಗಳು ನಾಗಲಿಕ ವಂಶದ ಮತ್ತು ಸಿಂಪಿಗ ವಂಶದ ವಿಷಯವನ್ನ ಇಲ್ಲಿ ಸ್ಪಷ್ಟವಾಗಿ ರಚಿಸಿ ನಮಗೆ ಧಾರೆ ಎರೆದಿದ್ದಾರೆ. ಅದೇ ರೀತಿಯಾಗಿ ಮುಂದುವರಿದು ಇಪ್ಪತ್ತ್ಮೂರನೇ ಶ್ಲೋಕವನ್ನ ನಾವಿಲ್ಲಿ ನೋಡೋಣ. ಲಿಂಗ ಜಂಗಮ ಗುರು ಪಾದಾಂಬುಜ ಭೃಂಗನ ಪ್ರತಿಜಾಣ ಸಜ್ಜನ ಸಂಘ ಬೇಡುವ ಮಾಗತರ ಪ್ರಕರಕ್ಕೆ ಕಲ್ಪತರು ತುಂಗಗುಣ ಸಂಪೂರ್ಣ ಸತ್ಕೀರ್ತ್ಯಾಂಗನ ವಲ್ಲಭ ವಿಚಾರೋತ್ತುಂಗ ಸೂಜಿಯ ಕಾಯಕದೊಳದೆಸೆದಿರ್ಪ ಸಂಗಯ್ಯ ಅಂತೇಳಿ ಪಂಡಿತ ಮಲ್ಲಿಕಾರ್ಜುನ ಕವಿಗಳು ತಮ್ಮ ಇಪ್ಪತ್ತ್ಮೂರನೇ ಶ್ಲೋಕವನ್ನ ಈ ರೀತಿಯಾಗಿ ರಚಿಸಿ ನಮಗೆ ಧಾರೆ ಎರೆದುಕೊಟ್ಟಿದ್ದಾರೆ. ಇಪ್ಪತ್ತ್ಮೂರನೇ ಶ್ಲೋಕದ ತಾತ್ಪರ್ಯವನ್ನ ನಾವಿಲ್ಲಿ ಗಮನಿಸೋಣ. ಇಂತಹ ಸಂಗಯ್ಯನು ಲಿಂಗ ಜಂಗಮ ಗುರುಗಳ ಪಾದಕಮಲಗಳನ್ನು ಸುತ್ತುತ್ತಾ ಗುಂಜಾರವ ಮಾಡುವ ಭ್ರಮರನಾಗಿ ಅಪ್ರತಿಮ ಜ್ಞಾನಿಯಾಗಿರುವವನು, ಸಜ್ಜನರ ಸಂಘ ಹೊಂದಿರುವಂಥವನು, ಬೇಡಲು ಬರುವಂತಹ ಬಡವರಿಗೆ ಕಲ್ಪತರುವಿನ ಹಾಗೆ ಬೇಕಾದದ್ದನ್ನು ಉದಾರವಾಗಿ ಕೊಡುವಂಥ ಮಹಾದಾನಿಯು, ಉತ್ತುಂಗ ಶ್ರೇಷ್ಠ ಗುಣಗಳನ್ನು ಹೊಂದಿರುವವನು, ಸತ್ಕೀರ್ತಿ ಎಂಬ ಅಂಗನೆಯ ಪತಿ ಎನಿಸಿದಾತನು ಹಾಗೆ ತನ್ನ ಸೂಜಿಯ ಕಾಯಕ ಸಿಂಪಿಗ ವೃತ್ತಿಯಲ್ಲಿ ನಿರತನಾಗಿದ್ದನು ಎಂಬುದು ಈ ಶ್ಲೋಕದಿಂದ ನಮಗೆ ತಿಳಿದು ಬರುತ್ತೆ. ಮುಂದುವರಿದು ಇಪ್ಪತ್ನಾಲ್ಕನೇ ಶ್ಲೋಕವನ್ನ ನಾವಿಲ್ಲಿ ನೋಡೋಣ. ಆತನುದರದ ಸುಧಾಬ್ಧಿಯೊಳು ಸಂಜಾತನಃ ಸಂಪೂರ್ಣ ಚಂದ್ರ ಖ್ಯಾತಿಶೇಖರ ಸುಗುಣಮಣಿ ಲೋಕಪವಾದಕ್ಕೆ ಭೀತನಾಗಿಹ ಸಚ್ಚರಿತ ವಿದ್ಯಾತಿಶಯ ಕರೆದಿತ್ತ ಮನ್ಯ ಪದಾತ ಜಠರಾಬ್ಜ ಭ್ರಮರ ಪರ್ವಂ ಅಂಥೇಳಿ ತಮ್ಮ ಇಪ್ಪತ್ನಾಲ್ಕನೇ ಶ್ಲೋಕದ ತಾತ್ಪರ್ಯವನ್ನ ರಚಿಸಿ ನಮಗೆ ಧಾರೆ ಎರೆದಿದ್ದಾರೆ. ಪಂಡಿತ ಮಲ್ಲಿಕಾರ್ಜುನ ಕವಿಗಳ ಇಪ್ಪತ್ನಾಲ್ಕನೇ ಶ್ಲೋಕದ ವಿಷಯವನ್ನ ನಾವೀಗ ನೋಡೋಣ. ಸಂಗಯ್ಯನ ಸುಧಾಭಿ ಅಮೃತ ಸಾಗರದಂತಹ ಉದರದಲ್ಲಿ ಜನಿಸಿದ ಸಂಗಿಶೆಟ್ಟಿಯ ಸದ್ಗುಣಮಣಿ ಲೋಕಪವಾದಕ್ಕೆ ಎದುರುವ ಸಚ್ಚರಿತ ವಿದ್ಯಾತಿಶಯವುಳ್ಳ ವಿದ್ವದ್ಮಣಿಗಳನ್ನ ಕರೆ ಕರೆದು ಮನ್ನಿಸುವವನು ಪೂರ್ಣಚಂದ್ರ ಪೂರ್ಣಚಂದ್ರನ ಹಾಗೆ ಕಂಗ ಕಾಂತಿಯುಕ್ತನಾಗಿ ಕರುಣೆ ಎಂಬ ತಂಗಂದಿರನ್ನು ಸೋಸುತ್ತಲೇ ಇರುವ ಶಾಂತ ಸುಸ್ವಭಾವಿಯೂ ಆಗಿ ತಾಯಿಯಾದ ವೇಮಾಂಬಿಕೆ, ಹೇಮಾಂಬಿಕೆ, ದೇವಾಂಬಿಕೆಯ ಹೃದಯವನ್ನು ಅರಳಿಸಿ ಆ ಹೃದಯ ಕಮಲದ ಆ ಹೃದಯ ಕಮಲದ ಸುತ್ತ ಗುಂಜಾರವ ಮಾಡುತ್ತಾ ಆಕೆಗೆ ಸೇವೆ ಸಲ್ಲಿಸುವಂತಹ ಮಾತೃ ಭಕ್ತನಾಗಿದ್ದನೆಂದು ಕವಿ ಪಂಡಿತ ಮಲ್ಲಿಕಾರ್ಜುನ ಕವಿಗಳು ತಮ್ಮ ಇಪ್ಪತ್ನಾಲ್ಕನೇ ಶ್ಲೋಕದಲ್ಲಿ ಸಂಗಯ್ಯನ ವರ್ಣನೆಯನ್ನ ಕುರಿತು ಈ ರೀತಿಯಾಗಿ ನಮಗೆ ತಿಳಿಸ್ಕೊಡ್ತಾರೆ. ಮುಂದುವರೆದು ಇಪ್ಪತ್ತೈದನೇ ಶ್ಲೋಕವನ್ನ ನಾವಿಲ್ಲಿ ನೋಡೋಣ. ಸರ್ವಸೂಜಿಯ ಕಾಯಕದೊಳರುವನದಿಕ ಗೃಹಸ್ಥ ಪರಮ ನಿಗರ್ವಿ ಪುರುಷ ಶಿವಶರಣರಿಗೆ ಶಿಶು ಸದಾಚಾರ ಕುರುವ ವೃತ್ತಿ ಮೌಲ್ಯನಃ ಶ್ರೀ ಪರ್ವತೇಶನ ಭೃತ್ಯ ಸಂಗನು ಪರ್ವಪಿತಾ ಮಾತಾನುಜರ ನಯನಕ ಸತ್ಪರ್ವ ಅಂತೇಳಿ ಪಂಡಿತ ಮಲ್ಲಿಕಾರ್ಜುನ ಕವಿಗಳು ತಮ್ಮ ಇಪ್ಪತ್ತೈದನೇ ಶ್ಲೋಕವನ್ನ ರಚಿಸಿ ನಮಗೆ ಧಾರೆ ಎರೆದಿದ್ದಾರೆ. ಈ ಇಪ್ಪತ್ತೈದನೇ ಶ್ಲೋಕದ ವಿಸ್ತೃತ ರೂಪವನ್ನ ನಾವಿಲ್ಲಿ ನೋಡೋಣ. ಸೂಜಿಯ ಕಾಯಕದವರೆಲ್ಲರೊಳಗೆ ಸರ್ವ ಸಿಂಪಿಗರಲ್ಲಿ ಶ್ರೇಷ್ಠ ಗೃಹಸ್ಥನಾಗಿ ಅತ್ಯಂತ ನಿಗರ್ವಿಯಾಗಿ ಶಿವಶರಣರಿಗೆ ಶಿಶುವಿನಂತೆ ಪ್ರತ್ಯಾತ್ಮ ಆತ್ಮನಾಗಿ ಸದಾಚಾರ ವಿಷಯದಲ್ಲಿ ಜಗತ್ತಿನಲ್ಲಿಯೇ ರತ್ನಪ್ರಾಯನೆನಿಸಿ ಅತ್ಯಂತ ಮೌಲ್ಯವುಳ್ಳ ಮಾನವಂತನಾಗಿ ಪರ್ವತೇಶನ ಶಿಶುವನ ಪರ್ವತೇಶನ ಶಿವನ ಪರಮ ಸೇವಕ ಭಕ್ತನೆನಿಸಿದ ಸಂಗಿಶೆಟ್ಟಿಯು ತನ್ನ ತಂದೆ ತಾಯಿ ತಮ್ಮಂದಿರ ಕಣ್ಣಿಗೆ ಹಬ್ಬವಾಗಿ ಆನಂದ ವರ್ಧಿಸುವಂತಹ ಮನುಜನಾಗಿ ಬೆಳೆದನೆಂದು ಪಂಡಿತ ಮಲ್ಲಿಕಾರ್ಜುನ ಕವಿಗಳು ತಮ್ಮ ಇಪ್ಪತ್ತೈದನೇ ಶ್ಲೋಕದಲ್ಲಿ ನಮಗೆ ತಿಳಿಸಿ ಧಾರೆ ಎರೆದುಕೊಡ್ತಾರೆ. ಇಂತಹ ವಿಶೇಷವಾಗಿರುವಂತಹ ಪುರಾಣ ಗ್ರಂಥ ರಚನೆಯಲ್ಲಿ ಪಾಲ್ಗೊಂಡು ಗ್ರಂಥ ರಚನೆಯ ವಿಶೇಷವನ್ನು ನಮಗೆ ತಿಳಿಸಿ ಧಾರೆ ಎರೆದುಕೊಟ್ಟಿರುವಂತಹ ಪಂಡಿತ ಮಲ್ಲಿಕಾರ್ಜುನ ಕವಿಗಳನ್ನು ಸ್ಮರಿಸುತ್ತಾ ಈಗ ಇಪ್ಪತ್ತಾರನೇ ಶ್ಲೋಕವನ್ನು ನಾವಿಲ್ಲಿ ನೋಡೋಣ. ತನ್ನ ವಂಶಾರಾಧ್ಯನಃ ಸನ್ಮನ್ಯಯನು ಬಾಳಾಕ್ಷನೀಶ್ವರ ಸನ್ನಿಧಾನನೋ ವನ್ಯದೇವಾಡ ಒಡವಡಬ ಮುಕ್ತಿ ಕನ್ನಿಕಾರಮಣನು ಭಕ್ತಿ ಸಂಪನ್ನ ಶಿವಭಕ್ತ್ಯಾ ಶಿರೋರನ್ನ ಶಂಕರದಾಸಿಮಯ್ಯನಯ ಶಂಕರದಾಸಿಮಯ್ಯನ ಕೃತಿಯ ಪೇಳಿಸಿದ ಅಂತೇಳಿ ಪಂಡಿತ ಮಲ್ಲಿಕಾರ್ಜುನ ಕವಿಗಳು ತಮ್ಮ ಇಪ್ಪತ್ತಾರನೇ ಶ್ಲೋಕವನ್ನ ನಮಗೆ ಇಲ್ಲಿ ಧಾರೆ ಎರೆದು ಕೊಡ್ತಾರೆ. ಈ ಇಪ್ಪತ್ತಾರನೇ ಶ್ಲೋಕದ ತಾತ್ಪರ್ಯವನ್ನ ನಾವಿಲ್ಲಿ ನೋಡೋಣ. ಈ ಸಂಗಿಶೆಟ್ಟಿಯು ತನ್ನ ಸಿಂಪಿಗೆ ವಂಶಕ್ಕೆ ಆರಾಧ್ಯ ಅಥವಾ ಪೂಜ್ಯನಾಗಿರುವ ಎಲ್ಲರೂ ಗೌರವಿಸುವಂತಹ ಹಣೆಗಣ್ಣನಾದ ಪರಮೇಶ್ವರನನ್ನು ಹೊರತುಪಡಿಸಿ ಅನ್ಯ ದೇವರ ವಿಶಾಲ ಸಾಗರ ಸದೃಶ ಸಮೂಹಕ್ಕೆ ಒಡವಾಲನವಾಗಿರುವಂತಹ ಮುಕ್ತಿ ಕನ್ನಿಕೆಗೆ ರಮಣನಾದ ಭಕ್ತಿ ಸಂಪನ್ನ ಶಿವಭಕ್ತರ ಶಿರೋರತ್ನನೆಂಬ ಖ್ಯಾತಿಯುಳ್ಳ ಶಂಕರ ದಾಸಿಮಯ್ಯ ಶರಣರು ಕುರಿತು ಈ ಕಾವ್ಯಕೃತಿಯನ್ನು ಕವಿಯಿಂದ ರಚಿಸಿ ಹೇಳಿಸಿದಾಗಿದೆ ಎಂದು ಪಂಡಿತ ಮಲ್ಲಿಕಾರ್ಜುನ ಕವಿಯು ತಮ್ಮ ಇಪ್ಪತ್ತಾರನೇ ಶ್ಲೋಕದಲ್ಲಿ ತಮ್ಮ ವಿಷಯಗಳನ್ನು ಪ್ರಸ್ತುತಪಡಿಸಿ ನಮಗೆ ಧಾರೆ ಎರೆದುಕೊಟ್ಟಿದ್ದಾರೆ. ಇಂತಹ ವಿಶೇಷವಾಗಿರುವಂತಹ ಪುರಾಣ ಗ್ರಂಥದ ಶ್ಲೋಕಗಳನ್ನು ಆಲಿಸುತ್ತಿರುವ ತಮ್ಮೆಲ್ಲರಿಗೂ ಕೂಡ ಪರಮದಯಾಳು ಪಾರ್ವತೀ ಪರಮೇಶ್ವರರು ಸಕಲ ಸನ್ಮಂಗಳವನ್ನು ಉಂಟು ಮಾಡಲೆಂದು ಬೇಡಿಕೊಳ್ಳುತ್ತಾ, ಇಲ್ಲಿವರೆಗೂ ಆಲಿಸಿರುವಂಥ ತಮ್ಮೆಲ್ಲರಿಗೂ ಕೂಡ ವಂದಿಸುತ್ತಾ ಈ ದಿನದ ಸಂಚಿಕೆಗೆ ವಿರಾಮವನ್ನು ನೀಡ್ತಾ ಇದ್ದೀನಿ. ಮುಂದುವರೆದು ಶ್ರೀಧರ ಮಸ್ಕಿ ನಮ್ಮೂರ ವಿಶೇಷ ಅನ್ನುವಂತಹ ಈ ಯೂಟ್ಯೂಬ್ ಚಾನಲನ್ನು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಶರಣ ಶಂಕರ ದಾಸಿಮಯ್ಯನವರ ಪುರಾಣ ಗ್ರಂಥದ ಶ್ಲೋಕಗಳನ್ನು ತಾವು ಆಲಿಸಿದ್ರಿ. ತಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ದಯಮಾಡಿ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಹಾಗೂ ತಮ್ಮ ಬಂಧು ಮಿತ್ರರಿಗೆ ದಯಮಾಡಿ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತೇಳಿ ಕೇಳಿಕೊಳ್ಳುತ್ತಾ ತಮ್ಮೆಲ್ಲರಲ್ಲಿ ಮತ್ತೊಮ್ಮೆ ವಂದಿಸಿ ಈ ದಿನದ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.